ಛತ್ತೀಸ್ಗಢದಲ್ಲಿ ಭದ್ರತಾ ಪಡೆಗಳಿಂದ ಆಂಟಿ ನಕ್ಸಲ್ ಕಾರ್ಯಾಚರಣೆ, 14 ಮಂದಿ ಮಾವೋವಾದಿಗಳ ಹತ್ಯೆ. ನಾಜಿ ಸೆಲ್ಯೂಟ್ನಂತೆ ಕೈ ಸನ್ನೆ ಮಾಡಿದ ಎಲಾನ್ ಮಸ್ಕ್. ಟ್ರಂಪ್ ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮದಲ್ಲಿನ ಘಟನೆಯ ಬಗ್ಗೆ ಭಾರೀ ಚರ್ಚೆ. ಅಮೆರಿಕದಲ್ಲಿ ಗಂಡು, ಹೆಣ್ಣು ಎಂಬ ಎರಡು ಲಿಂಗಗಳು ಮಾತ್ರ ಗುರುತಿಸಲಾಗುವುದು. ಪ್ರಮಾಣ ವಚನ ಸ್ವೀಕರಿಸಿದ ಬೆನ್ನಲ್ಲೇ ಡೊನಾಲ್ಡ್ ಟ್ರಂಪ್ ಘೋಷಣೆ. ಮಂಗಳೂರಿನ ತಲಪಾಡಿ ಕೆಸಿ ರೋಡ್ ಸಹಕಾರಿ ಸಂಘ ದರೋಡೆ ಪ್ರಕರಣ, ಮೂವರು ಆರೋಪಿಗಳ ಬಂಧನ. ಗಾಂಧಿ ಬೆಳಗಾವಿ ಭೇಟಿಯ ಶತಮಾನೋತ್ಸವ ಸಂಭ್ರಮಾಚರಣೆ. ಸುವರ್ಣಸೌಧ ಅಂಗಳದಲ್ಲಿ ಗಾಂಧಿ ಪ್ರತಿಮೆ ಅನಾವರಣ.